ನಮ್ಮ ವಿಷ್ಣು ಅಪ್ಪಾಜಿ ಅಂತ್ಯ ಸಂಸ್ಕಾರ ಆಗಿ ಜಾಗ ಇತ್ತು ಅಂತ್ಯ ಸಂಸ್ಕಾರ ಆಗಿ ಜಾಗ ಹದಿನಾಲ್ಕು ವರ್ಷ ಆಯ್ತು ಇವತ್ತಿಗೆ ಇನ್ನೂ ಸಮಸ್ಯೆ ಬಗೆಹರಿಲ್ಲ ಈ ವಿಷಯವಾಗಿ ನಾವು ಏನು ಅಭಿಮಾಷಣ ಮಾಡಿದ್ರು ನನ್ಗೆ ಅಪಾರವಾದ ಗೌರವ ಇದೆ ಅವರು ಅವತ್ತು ಎರಡ್ ಸಾವಿರದ ಹದಿನೇಳರಲ್ಲಿ ತುಂಬಾ ಪ್ರೀತಿಯಿಂದ ತುಂಬಾ ಪ್ರೀತಿಯಿಂದ ಹತ್ತು ಜಾನುವಾಗ ಬರ್ಕೊಡ್ತೀವಿ ರಾಜಗೌಡಿ ಅಂತ ಹೇಳಿದಾಗ ಡಿ ಸಿ ವಿಶಂಕರ್ ಅವ್ರ ಹತ್ರ ನಾನು ಮಾತಾಡಿ ಯಾಕೆಂದ್ರೆ ಎರಡ್ ಸಾವಿರದ ಒಂಬತ್ತರಿಂದ ಹದಿನಾರು ವರ್ಗೂ ಸಮಸ್ಯೆ ಬಗೆಹರ್ತಿಲ್ಲ ಇವ್ರು ತಪ್ಪು ಮಾಡಿದ್ರೆ ಅವರು ಅವ್ರು ತಪ್ಪು ಮಾಡಿದ್ರೆ ಇವರು ಸರ್ಕಾರ ಎಲ್ಲ ಡಿಸೈಡ್ ಆಗಿತ್ತು ಎರಡು ಎಕರೆ ತಗಳಕ್ಕೆ ಎರಡು ಮುಕ್ಕಾಲು ಎಕರೆ ಸರ್ವೆ ಮಾಡಿ ಮಾಡಿದ್ದಕ್ಕೆ ಅಭಿಮಾನ ಮಾಡಿದ್ರು ಸ್ಟೇ ತಂದ್ರು ಶ್ರೀಮತಿ ಭಾರತಿ ವಿಷ್ಣುವರ್ಧನ್ ಅವತ್ತು ಕಾಲ ಕಾಲ ನನಗೂ ಆರು ಸಾಕಾಗಿದೆ ಅಂತ ಮೈಸೂರಿಗೆ ಹೋದ್ರು ಎರಡ್ ಸಾವಿರದ ಹದಿನಾರಲ್ಲಿ ಸನ್ಮಾನ್ಯ ಸಿದ್ದರಾಮಯ್ಯವರು ಅಲ್ಲಿ ಜಾಗ ಕೊಡ್ತಾರೆ ಎಚ್ ಡಿ ಕೋಟೆ ಹಾಲ್ದೂರು ಗ್ರಾಮ ಐದೂರಕ್ಕೆ ಜಾಗ ಕೊಡ್ತಾರೆ ಅದು ಐದು ವರ್ಷ ಹೈಕೋರ್ಟ್ ಹೋಗುತ್ತೆ ಅಲ್ಲೂ ನಾವು ಉಪವಾಸ ತಗರ ಮಾಡಿ ಹೋರಾಟ ಮಾಡಿ ಎಲ್ಲ ಮಾಡಿದ್ವಿ ಕ್ರಮೇಣ ಎರಡ್ ಸಾವಿರದ ಇಪ್ಪತ್ತೊಂಬತ್ತು ಜನವರಿ ಇಪ್ಪತ್ತೊಂಬತ್ತಕ್ಕೆ ಸನ್ಮಾನ್ಯ ಮುಖ್ಯಮಂತ್ರಿ ಎಸ್ ಆರ್ ಬೊಮ್ಮಾಯಿ ಅವರು ಉದ್ಘಾಟನೆ ಮಾಡ್ತಾರೆ ಲೋಕಾರ್ಪಣೆ ಮಾಡ್ತಾರೆ ಎರಡ್ ಸಾವಿರದ ಹದಿನಾರು ಜಾಗ ಕೊಟ್ಟು ಅದು ಆರು ವರ್ಷ ಆಗಿ ಆಯ್ತು ಇದೇನಿದು ಎರಡ್ ಸಾವಿರದ ಹದಿನಾರು ಮೈಸೂರು ಸರ್ಕಾರದಿಂದ ಮಾಡೋ ಸ್ಮಾರಕ ಸ್ಥಳಾಂತರ ಅಲ್ಲ ಸರ್ಕಾರದಿಂದ ಮಾಡೋ ಸಾರ ಒಂದು ಸ್ಮಾರಕ ಒಂದು ಗೌರವಾನ್ವಿತ ವ್ಯಕ್ತಿಗೆ ಏನು ಮೇರು ನಟರಿಗೆ ಜಾಗ ಸಮಸ್ಯೆ ಆದಾಗ ಸನ್ಮಾನ್ಯ ಸಿದ್ದರಾಮಯ್ಯನವರು ಅಲ್ಲಿ ಜಾಗ ಕೊಡ್ತಾರೆ ಐದು ವರ್ಷ ಶ್ರೀಮತಿ ಭಾರತಿ ವಿಷ್ಣುವರ್ಧನ್ ಅವರ ಒಪ್ಪಿಗೆ ಮೇರೆಗೆ ಅಲ್ಲಿ ಜಾಗ ಕೊಡ್ತಾರೆ ಅದೊಂದು ಅದು ಒಂದು ಕಡೆ ಆಯ್ತು ಇದು ಅಂತ್ಯ ಸಂಸ್ಕಾರ ಆಗಿದ್ದ ಜಾಗ ಸಮಸ್ಯೆ ಯಾರು ಯಾರ ಬಗ್ಗೆ ನಾವ ಬಗ್ಗೆ ಅಷ್ಟು ಅಭಿಮಾನಿಗಳು ಯಾರು ದೊಡ್ಡ ದೊಡ್ಡ ನಟರಗಳು ಬಂದಿಲ್ಲ ಅಪ್ಪಾಜಿ ಇದ್ದವ್ರು ಬಂದಿಲ್ಲ ಲಾಸ್ಟ್ಗೆ ಮನೆಯವರು ಬಂದಿಲ್ಲ ನಮ್ಮ ಸಹಕಾರಕ್ಕೆ ನಾನು ಒಬ್ಬ ಅಭಿಮಾನಿಯಾಗಿ ಅಭಿಮಾನಿ ಸ್ಟುಡಿಯೋ ಮಾಲೀಕರನ್ನ ಅವ್ರ ಕಾಲಿಗೆ ಬಿದ್ದಿದ್ದೀನಿ ಅವ್ರ ಕೈ ಕಟ್ಟಿದ್ದೀನಿ ಯಾಕೆಂದ್ರೆ ಸರ್ಕಾರದ ಮತ್ತೆ ಅವ್ರ ನಡೆಯುವ ತಿಕ್ಕಾಟ ತುಂಬಾ ಇತ್ತು ಜಾಗ ಸಮಸ್ಯೆ ಮಾಧ್ಯಮದವರ ನಿಮ್ಗೆ ಗೊತ್ತಿದೆ ಇದು ತುಂಬ ಸಮಸ್ಯೆ ಇತ್ತು ಡಿ ಸಿ ಇವ್ರ ಹತ್ರ ಮಾತಾಡಿಕೊಂಡು ವಿಮಾ ಸ್ಟುಡಿಯೋ ಮಾಲೀಕರಾದ್ರೆ ಗಣೇಶ್ ಕಾರ್ತಿಕ್ ಅವ್ರ ಹತ್ರ ಮಾತಾಡ್ಕೊಂಡು ನಾನು ಡಿ ಸಿ ಅವ್ರ ಹತ್ರ ಹೋಗ್ತೀನಿ ಶ್ರೀ ಶಂಕರ್ ಅವ್ರ ಹತ್ರ ಅವ್ರು ಇಲ್ಲಪ್ಪ ಅವ್ರು ಆಗೋದಿಲ್ಲವಲ್ಲಪ್ಪ ನಾವೇನು ಮಾಡಲಿ ಮೈಸೂರು ಸರ್ ಸರ್ಕಾರ ಮಾಡ್ತಾರೆ ಇಲ್ಲ ಅವ್ರಿಗೆ ಕಾಲ್ಗೂ ಬೀಳ್ತೀನಿ ಇದೆಲ್ಲ ಮಾಡಬೇಡಿರಿ ಗೌಡ್ರೆ ನೀವು ಏನಪ್ಪ ಸರ್ ಅವ್ರು ದಾನವಾಗಿ ಕೊಡ್ತೀನಿ ಅಂತ ಹೇಳಿದಾರೆ ಏನು ಅವ್ರ ಸಮಸ್ಯೆ ಬಗೆಹರಿಸಿ ಅವ್ರ ಮೇರು ಕಲಾವಿದ್ರು ಬಾಲಣ್ಣವರು ಹಾಂ ಅವ್ರಿಗೂ ಒಂದು ಸಹಕಾರ ಕೊಟ್ಟು ಒಂದು ಮೀಟಿಂಗ್ ಕರೆದು ಒಂದು ಸಮಸ್ಯೆ ಬಗೆಹರಿಸಿ ಅಂತ ಅವ್ರು ನಾನು ಕಾಡಿ ಕಾಡಿ ಬೇರ್ಕೊಳ್ತೀನಿ ಲಾಸ್ಟ್ಗೆ ಕೊನೆಗೆ ಒಂದು ಐದಾರು ಸಾವಿರ ಮೀಟಿಂಗ್ ಆಗುತ್ತೆ ಜಿಲ್ಲಾಧಿಕಾರಿನಲ್ಲಿ ಮೀಟಿಂಗ್ ಆಗಿ ಲಾಸ್ಟ್ ಏನಾಗುತ್ತೆ ಅಭಿಮಾನಿ ಸ್ಟುಡಿಯೋ ಮಾಲೀಕರು ಕಂದಾಯ ಭವನ ಹಿನ್ನೆಲೆ ಜಿಲ್ಲಾಧಿಕಾರಿಗಳ ಸಭೆಯಲ್ಲಿ ಒಂದು ದೊಡ್ಡ ಮಟ್ಟದಲ್ಲಿ ಸಭೆ ನಡೆಯುತ್ತೆ ಆ ಸಭೆಯಲ್ಲಿ ನಮ್ಮ ವಿಷ್ಣುವರು ಭಾಗವಹಿಸಿರ್ತಾರೆ ನಮ್ಮ ವಿಷ್ಣು ಸೇನಾ ಸಂಘಟನೆ ಪದಾಧಿಕಾರಿ ಭಾಗವಹಿಸಿರ್ತಾರೆ ವಿಷ್ಣುವರ್ಧನ ಪ್ರತಿಷ್ಠಾನದವರು ಕಂದಾಯ ಇಲಾಖೆಯವರು ಜಿಲ್ಲಾಧಿಕಾರಿ ತಹಸೀಲ್ದಾರ್ ಸಂ ಅಭಿಮಾನ ಸ್ಟುಡಿಯೋ ಮಾಲೀಕರು ಹತ್ತು ಕುಂಟೆ ಜಾಗವನ್ನ ಬರ್ಕೊಡ್ತಾರೆ ಎಲ್ಲ ಒಪ್ಕೊಂತಾರೆ ಯಾವಾಗ ಎರಡ್ ಸಾವಿರದ ಹದಿನೇಳು ಡಿಸೆಂಬರ್ ಐದನೇ ತಾರೀಕು ಹತ್ತು ದಿವಸಗಳಾದ್ಮೇಲೆ ಡಿ ಸಿ ಶಂಕರ್ ತಹಸೀಲ್ದಾರ್ ಮಂಜಪ್ಪ ಈ ಸ್ಥಳಕ್ಕೆ ಬಂದು ಸರ್ವೆ ಮಾಡಿ ಲೆಕ್ಕ ಹಾಕಿ ಸನ್ಮಾನ್ಯ ಅಭಿಮಾನ ಸೂರ್ಯ ಮಾಲೀಕರಾದ ಕಾರ್ತಿಕ್ ಅವರು ಇರ್ತಾರೆ ಅವ್ರ ಸಮ್ಮುಖದಲ್ಲಿ ಅಳತೆ ಮಾಡಿ ಅವ್ರ ಕುಂಟೆ ದಾನವಾಗಿ ಎಲ್ಲ ಅಳತೆ ಮಾಡ್ಕೊಂಡು ಹೋಗ್ತಾರೆ ಇವರು ಬಂದಿದ್ರು ಡಿ ಸಿ ಅಧಿಕಾರಿ ಬಂದಿದ್ರು ಎಲ್ಲಾ ಒಂದು ಮಟ್ಟಕ್ಕೆಲ್ಲ ಒಂದು ಯಶಸ್ವಿಯಾಗಿ ಆಯ್ತು ಎಲ್ಲ ಎಲ್ಲ ಆಗಿತ್ತು ಸರ್ವೆ ಮಾಡಿದ್ರಷ್ಟೇ ಆವಾಗ ಬೇರೆ ಒಂದು ಸರ್ಕಾರ ಬರುತ್ತೆ ಶ್ರೀ ಕುಮಾರಸ್ವಾಮಿ ಅವರು ಅವ್ರಿಗೂ ಮನವಿ ಕೊಡ್ತೀನಿ ನಾನು ಅವ್ರಿಗೂ ಒಂದ್ ಎರಡು ಮನವಿ ಕೊಟ್ಟಾಗ ಏನು ಸರ್ವೆ ಮಾಡಿದ್ರು ಆ ದಾಖಲೆಯನ್ನು ಬಿಡುಗಡೆ ಮಾಡ್ತಾರೆ ಅಲ್ಲಿಗೆ ಕೆಲಸ ಅಷ್ಟಕ್ಕೆ ಸ್ಟಾಪ್ ಆಗಿರುತ್ತೆ ಯಾರು ಇದ್ರ ಬಗ್ಗೆ ಗಮನ ಕೊಡಲ್ಲ ಯಾಕೆಂದ್ರೆ ಸ್ಮಾರಕನೂ ಅಲ್ಲಿ ನಿರ್ಮಾಣ ಆಗಿಲ್ಲ ಲೋಕಾರ್ಪಣೆ ಆಗಿಲ್ಲ ಇದು ಹೆಂಗ್ ಮಾಡ್ಕೊಡ್ತಾರೆ ಇದೇ ಶ್ರೀಮತಿ ಭಾರತಿ ವಿಷ್ಣುವರ್ಧನ್ ನಿಮ್ಮ ಸರ್ಕಾರಗಳು ನಿಮ್ಮ ಸರ್ಕಾರಗಳು ಎರಡ್ ಸಾವಿರದ ಒಂಬತ್ತರಿಂದ ಎರಡ್ ಸಾವಿರದ ಹದಿನಾರು ವರ್ಗೂ ಅಭಿಮಾನ ಸುಳಿದರೂ ನೀವು ಕೆಲಸ ಸ್ಮಾರಕ ಮಾಡಲಿಲ್ಲ ಅಲ್ಲಿ ಜಾಗ ಕೊಟ್ರಿ ಹದಿನಾರಲ್ಲಿ ಇನ್ನೂ ಅಲ್ಲೂ ಅದು ಹೈಕೋರ್ಟ್ಗೆ ಹೋಗಿದೆ ನಾನು ಏನ್ ಮಾಡ್ಬೇಕು ಅಭಿಮಾನಿಗಳು ಬರ್ತಾರೆ ಅವ್ರ ಅಭಿಮಾನ ನಾನು ಅವ್ರ ತಡೆಯಲ್ಲ ಫಸ್ಟ್ ನಿಮ್ಮ ಸರ್ಕಾರದಿಂದ ಲೋಕಾರ್ಪಣೆ ಮಾಡಿ ಇದನ್ನ ಮಾಡ್ಕೊಡಿ ಅಂತ ಹೇಳ್ತಾರೆ ಡಿ ಸಿ ವಿಶಂಕರ್ಗೆ ಡಿ ಸಿ ವಿಶಂಕರ್ ನನಗೆ ಕೆಲ್ಸ್ಕೊಂಡು ನೋಡಪ್ಪ ಇಷ್ಟೆಲ್ಲ ಕೆಲಸ ಆಗಿದೆ ರೆಕಾರ್ಡ್ ಆಗಿದೆ ಹತ್ತು ಕುಂಟೆ ಅಭಿಮಾನಿಗಳಿಗೆ ಯಾವುದೇ ಸಮಸ್ಯೆ ಇಲ್ಲ ರೆಕಾರ್ಡ್ ಆಗಿದೆ ಬರ್ಕೊಟ್ಟಿದ್ದಾರೆ ನಾವು ಡಿ ಸಿ ಬಂದಿದ್ದೀವಿ ಸರ್ವೆ ಮಾಡಿದ್ವಿ ಎಲ್ಲ ಸಮಸ್ಯೆ ಇಲ್ಲ ನೀವೇನು ತಲೆ ಕೆಡಿಸ್ಕೊಳ್ಳೋದಿಲ್ಲ ಆಗುತ್ತೆ ನೀವು ಆರಾಮಾಗಿರಿ ಅಂತ ಒಂದು ಭರವಸೆ ಕೊಡ್ತಾರೆ ಡಿ ಸಿ ಶಂಕರ್ ಅವತ್ತಿಂದ ಐವತ್ ಮೂರು ಅವ್ರು ಭರವಸೆ ಕೊಟ್ಟು ಒಂದು ಸುಮ್ಮನಿಲ್ಲ ಎರಡ್ ಸಾವಿರದ ಹದಿನೇಳರಲ್ಲಿ ಸಿದ್ದರಾಮಯ್ಯವರು ಎರಡ್ ಸಾವಿರದ ಹದಿನೆಂಟರಲ್ಲಿ ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವರು ಎರಡ್ ಸಾವಿರದ ಹತ್ತೊಂಬತ್ತು ಇಪ್ಪತ್ತರಲ್ಲಿ ಯಡಿಯೂರಪ್ಪನವ್ರು ಎರಡ್ ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲಿ ಬೊಮ್ಮಾಯಿ ಅವರು ಈಗ ಎರಡ್ ಸಾವಿರದ ಇಪ್ಪತ್ತ್ಮೂರು ಎರಡು ಸಾರಿ ಬೊಮ್ಮಾಯಿ ಸಿದ್ದರಾಮಯ್ಯವ್ರ ಮನೆಗೆ ಕೊಟ್ಟಿದ್ದೀನಿ ಏನು ಹತ್ತು ಕುಂಟೆ ಜಾಗನ ಅಭಿಮಾನ್ ಸ್ಟುಡಿಯೋ ಮಾಲೀಕರು ಕರೆದು ಸಮ್ಮುಖದಲ್ಲಿ ಆದೇಶ ಮಾಡಿ ಪ್ರತಿಷ್ಠಾನಕ್ಕೆ ವಹಿಸ್ಕೊಳ್ಳಿ ಇಲ್ಲ ಅಂದ್ರೆ ಅಭಿಮಾನಿ ಸ್ಟುಡಿಯೋ ಸುಪ್ರದಿಗೆ ವಹಿಸಿ ನಮ್ಗೆ ಅಭಿಮಾನಿಗಳು ಏನ್ ಬೇಕು ನಡೀತಾರ ಪುಣ್ಯ ಸ್ಮರಣೆ ಒಂದು ಕಾರ್ಯಕ್ರಮ ಸೆಪ್ಟೆಂಬರ್ ಹದಿನೆಂಟು ಒಂದು ಕಾರ್ಯಕ್ರಮ ಮಾಡಿ ನಮ್ಗೆ ಅವಕಾಶ ಮಾಡ್ಕೊಡಿ ನಾವು ಅಷ್ಟೇ ಕೇಳ್ತಾ ಇರೋದು ಯಾರನ್ನ ಸರ್ಕಾರನ ಸರ್ಕಾರ ಇಲ್ಲಿಗ ಒಂದು ಅಭಿಮಾನ್ ಸ್ಟುಡಿಯೋ ಮಾಲೀಕರು ಮೇರು ನಟ ಬಾಲಣ್ಣ ಅವರ ಒಂದು ಕುಟುಂಬನ ಇಲ್ಲಿವರೆಗೂ ಐದು ಜನ ಮುಖ್ಯಮಂತ್ರಿ ಏಳು ಜನ ಡಿ ಸಿ ಕರೆದಿದ್ದೀನಿ ತಿಳಿಸಿ ಒಂದು ಸಭೆಗೆ ಬಂದಿದ್ಬಿಟ್ರೆ ಈ ಶಂಕರ ಸಭೆ ಬಂದಿದ ಮಾಲೀಕರು ಇಲ್ಲಿವರೆಗೂ ಬಂದಿಲ್ಲ ಯಾವುದೇ ಮುಖ್ಯಮಂತ್ರಿಗಳು ಅವ್ರಿಗೆ ಗೌರವ ಕೊಟ್ಟು ಅಭಿಮಾನಿ ಸ್ಟುಡಿಯೋ ಮಾಲೀಕರನ್ನ ಒಂದು ಗೌರವ ಕೊಟ್ಟು ಒಂದು ಸಭೆಗೆ ಆಹ್ವಾನ ಮಾಡಿ ನೀವು ಕಲಾವಿದರು ಇನ್ ಬಲ ಬಾಲನೆ ಯಾರು ಅರವತ್ತೈದರಲ್ಲಿ ಒಂದು ಸ್ಥಾಪನೆ ಮಾಡಿ ಒಬ್ಬ ಮೇಲು ಕಲಾವಿದರು ಅವ್ರು ಸ್ಥಾಪನೆ ಮಾಡಿದ್ದು ಇದು ಸ್ಟುಡಿಯೋ ಇದು ಮೊಟ್ಟ ಮೊದಲ ಏಕೈಕ ವ್ಯಕ್ತಿ ಅವ್ರು ಅವ್ರನ್ನ ಕರೆದೇ ಕುಟುಂಬ ಕರೆದೇ ಏನೋ ಸ್ಮಾರಕ ಇಲ್ಲ ಆಗಿಲ್ಲ ಆಯ್ತು ಇದು ಸಮಸ್ಯೆ ಅಭಿಮಾನಿಗಳು ಬಸ್ಗಳು ಏನಿದ್ ಮಾಡ್ಬಿಡ್ದು ತೀರ್ಮಾನ ಮಾಡಿದ್ರಾಗಲ್ವಾ ಯಾವುದೇ ಮುಖ್ಯಮಂತ್ರಿಗಳು ಇಲ್ಲಿವರೆಗೂ ಜವಾಬ್ದಾರಿ ತಗೊಂಡಿಲ್ಲ ನಾನು ಎಲ್ಲಾ ಮುಖ್ಯಮಂತ್ರಿ ಡಿಸ್ ಗಳ ಮನವಿ ಕೊಟ್ಟಿದ್ದೇನೆ ಇವತ್ತು ಹೈಕೋರ್ಟ್ ಹೋಗಿದ್ದೆ ಎರಡ್ ಸಾವಿರದ ಇಪ್ಪತ್ ಮೂರು ಜನವರಿನಲ್ಲಿ ಅಭಿಮಾಸ್ತ ಮಾಲೀಕರಿಗೆ ಬೇಜಾರಾಗಿ ಅವ್ರಿಗೆ ಯಾವುದೋ ಕಾರಣಾಂತರಗಳಿಂದ ನಾನು ಬರ್ಕೊಟ್ಟಿಲ್ಲ ಅಂತ ಹೇಳ್ತಾರೆ ಕೋರ್ಟ್ ಅಲ್ಲಿ ಅವ್ರ ಪಾಪ ಏನೋ ಪ್ರಾಬ್ಲಮ್ ಆಗಿದೆ ತುಂಬಾ ತೊಂದರೆಗಳಾಗಿದೆ ನಲ್ಲ ಬಹಿರಂಗವಾಗಿ ಹೇಳ್ಕೊಳ್ಳಲ್ಲ ಅವ್ರ ಕಾರಣ ಆಗಿದೆ ಆಮೇಲೆ ನಾನು ಕೋರ್ಟ್ಗೆ ಹೋದೆ ದಾಖಲೆಗಳಿಕೊಂಡು ಕೋರ್ಟ್ ಆಗಸ್ಟ್ ಇಪ್ಪತ್ತೊಂದು ಎರಡ್ ಸಾವಿರದ ಇಪ್ಪತ್ ಮೂರು ಜಡ್ಜ್ಮೆಂಟ್ ಕಾಪಿ ಕೊಡುತ್ತೆ ಏನು ಒಂದು ಸತತ ಎಂಟು ವರ್ಷಗಳ ಡಿ ಸಿ ಶಂಕರ್ ಕೇಸ್ ಹಾಕಿರ್ತಾರೆ ಅದು ಒಂದು ಏಳು ವರ್ಷಗಳ ಕೇಸ್ ನಡೀತಾ ಇರ್ತದೆ ಅಂತಿಮ ತೀರ್ಪು ಕೊಡ್ತಾರೆ ಏನ್ ತೀರ್ಪು ಸರ್ಕಾರದಿಂದ ಐದೂವರೆ ಎಕರೆ ಜಾಗ ಸ್ಮಾರಕ ನಿರ್ಮಾಣ ಮಾಡಿದೆ ಹಾಗಾಗಿ ಸರ್ಕಾರ ಅಭಿಮಾನ ಸ್ಟುಡಿಯೋ ಮಾಲೀಕತ್ರ ಏನು ಎರಡು ಎಕರೆ ತಗೊಂಡಿದ್ರು ಅದನ್ನ ವಾಪಸ್ ಮಾಡ್ತಾ ಇದ್ದಾರೆ ಹಾಗಾಗಿ ಈ ಕೇಸ್ನ ನಾವು ಕ್ಲೋಸ್ ಮಾಡ್ತಾ ಇದೀವಿ ಅಂತ ಹೇಳ್ತಾರೆ ಹೇಳ್ತಾರೆ ನಮ್ದು ಹತ್ ಕುಂಜನ ಏನ್ ಮಾಡ್ತಾರೆ ನೋಡಿ ಹಿಂಗೆ ಅವ್ರು ಬರ್ಕೊಟ್ಟಿದ್ದಾರೆ ಸರ್ಕಾರಕ್ಕೆ ಸರ್ಕಾರ ಸರ್ವೆ ಮಾಡಿದೆ ಸರ್ವೆ ಮಾಡಿದೆ ಇಷ್ಟೆಲ್ಲ ಆಗಿದೆ ನಮಗೆ ನ್ಯಾಯ ಒದಗಿಸ್ಕೊಡಿ ಇಲ್ಲ ಇದು ನಾವು ಈ ಕೇಸ್ಗೂ ನಾವು ತೀರ್ಪು ಕೊಡಕ್ಕೆ ಬರಲ್ಲ ನಾವು ಕೇಸ್ನೆ ಕ್ಲೋಸ್ ಮಾಡ್ತಾ ಇದ್ದೀವಿ ನೀವೇನಿದ್ರು ಸರ್ಕಾರ ಮುಖ್ಯಮಂತ್ರಿಗಳಿಗೆ ಮತ್ತೆ ಏನು ಸಂಬಂಧಪಟ್ಟ ಇಲಾಖೆಗೆ ನೀವು ನಿಮ್ಮ ಅಳಲನ್ನ ತೋರಿಸ್ಕೊಂಡು ಸಮಸ್ಯೆ ಬಗೆಹರಿಸ್ಕೊಳ್ಳಿ ಅಂತ ನಮಗೆ ಹತ್ತು ಕುಂಟನ್ನ ಉಲ್ಲೇಖ ಮಾಡಿ ಆದೇಶ ಹೊಡಿಸತ್ತೆ ಅಲ್ಲಿಗೆ ಅಭಿಮಾನ ಸ್ಟುಡಿಯೋ ಕೇಸ್ ಮುಗೀತು ನಾನೇನ್ ಮಾಡಿದೆ ಅದಾದ್ಮೇಲೆ ಸತ ಎರಡು ತಿಂಗಳಿಲ್ಲ ಮುಖ್ಯಮಂತ್ರಿಯವರಿಗೆ ಎರಡು ಸಾರಿ ಡಿ ಸಿ ಎಂಗೆ ಒಂದು ಸಾರಿ ಕಂದಾಯ ಇಲಾಖೆ ಕಾಟೇರ ಅವರಿಗೆ ಕವಿತಾ ರಾಣಿ ಅವರಿಗೆ ಅವರಿಗೆ ವಿಷ್ಣುವರ್ಧನ ಪ್ರತಿಷ್ಠಾನ ಸದಸ್ಯ ಕಾರ್ಯದರ್ಶಿಗಳು ವಿಜಯಾನಂದ ಅವ್ರಿಗೆ ಜಿಲ್ಲಾಧಿಕಾರಿ ದಯಾನಂದ ಅವರಿಗೆ ತಹಸೀಲ್ದಾರ್ ಶ್ರೀನಿವಾಸ್ ಅವ್ರಿಗೆ ವಿಭಾಗಾಧಿಕಾರಿಗಳು ಕನ್ನಡ ಸಂಸ್ಕೃತಿ ಇಲಾಖೆ ಎಲ್ಲರಿಗೂ ಮನವಿ ಕೊಟ್ಟಿದ್ದೀನಿ ಆದರೆ ನಮಗೆ ನಾನು ಎರಡು ನಾನು ಅವರು ಎರಡೇ ನಾನು ಕೇಳಿದ್ದ ಆದೇಶನ ಅವ್ರಿಗೆ ಸರ್ಕಾರಕ್ಕೆ ನಮಗೆ ಹತ್ ಕುಂಟೆಯಲ್ಲಿ ಪೂಜೆ ಮಾಡೋಕೆ ಅವಕಾಶ ಮಾಡಿಕೊಡಿ ಒಂದು ಹತ್ ಕುಂಟೆ ಬಗ್ಗೆ ಅಭಿಮಾನಿಗಳ ಮನೆಯನ್ನು ಕರೆದಿ ಒಂದು ಆದೇಶ ಮಾಡಿ ಎರಡು ಬೇಡಿಕೆಗೆ ಒಂದು ಬೇಡಿಕೆಗೆ ಪೂಜೆ ಮಾಡೋಕ್ಕೆ ನಮಗೆ ಜಿಲ್ಲಾಧಿಕಾರಿಗಳು ಅವಕಾಶ ಮಾಡಿಕೊಡ್ರು ಪೂಜೆ ಮಾಡ್ತಾ ಇದ್ದೀನಿ ಸರ್ ಇಷ್ಟು ನೋಡಿ ಇಷ್ಟು ಸ್ಟೋರಿ ಇದು ಸತತ ಏಳು ವರ್ಷಗಳ ಸ್ಟೋರಿ ಇವತ್ತು ನೋಡಿ ನಮ್ಮ ವಿಷ್ಣು ಅವರ ದತ್ತು ಪುತ್ರ ಅವರ ಅವ್ರಿಗೆ ಅಗ್ನಿ ಅಗ್ನಿಸ್ಪರ್ಶ ಮಾಡಿದ್ರು ಸುಮಾರು ಮೂವತ್ತೈದು ವರ್ಷ ಇದ್ರು ಮತ್ತೆ ಅವ್ರ ತಾಯಿಯವರ್ಗು ಅಗ್ನಿಸ್ಪರ್ಶ ಮಾಡಿದ್ರು ನಾನು ಎಲ್ಲಿ ಪೂಜೆ ಮಾಡ್ಕೊಂಡು ಬಂದಿದ್ದೀನಿ ನಾನು ಅವ್ರ ಮೊದಲೇ ಪೂಜೆ ಮಾಡಿಸೋದು ಹಾ ನಮ್ಗೆ ಇರೋದು ಇಷ್ಟು ಸಮಸ್ಯೆ ಇದೆ ಇವತ್ತೇನು ನಮ್ಮ ಗೌರವಾನ್ವಿತ ನಮ್ಮ ರಮೇಶ್ ಅವರು ಬಂದಿದ್ದಾರೆ ಬಿ ವೈ ರಮೇಶ್ ನಮ್ಮ ಬೆಳೆಕಳ್ಳಿ ಇವತ್ತು ಅವರು ಒಂದು ಸಮಾಜ ಸೇವೆ ಮಾಡ್ಕೊಂಡು ಬಂದಿದ್ದಾರೆ ನಮ್ಮ ಟ್ರಸ್ಟ್ ಗೆ ನಮಗೆ ಏನು ಇವತ್ತು ಇವತ್ತು ಕೋರ್ಟ್ ಹೋಗಿದ್ವಿ ಎಲ್ಲದಕ್ಕೂ ಸಹಕಾರ ಮಾಡ್ತಾ ಇದ್ದಾರೆ ಎಲ್ಲ ಸಹಕಾರ ಇವತ್ತು ಹಿಂಗೆ ಕೆಲವರೆಲ್ಲ ನಮಗೆಲ್ಲ ಸಪೋರ್ಟ್ ಮಾಡ್ತಾ ಇದ್ದಾರೆ ಒಂದ್ ಐದಾರು ಜನ ರಾಜ್ಯಾದ್ಯಂತ ಒಂದು ಐದು ಜನ ಲೀಡರ್ಗಳು ನಮ್ಮ ಕೆಲಸಕ್ಕೆ ಕೆಲ್ಸಕ್ಕೆ ಸಹಕಾರ ಸಹಕಾರ ಮಾಡ್ತಾ ಇದ್ದಾರೆ ಇವತ್ತು ಪೂಜೆ ಮಾಡಬೇಕು ಯಾರು ಒಂದು ಬರ್ಬೇಕು ಐದು ನಿಮಿಷದಲ್ಲಿ ನಾವು ಪೂಜೆ ಮುಗಿಸ್ತೀವಿ ಕ್ಷಮೆ ಇರಲಿ ಮಾಧ್ಯಮದವರು ಒಂದು ಐದು ನಿಮಿಷ ಯಾರು ನಮ್ಮ ಮಹಿಳಾ ಅಧ್ಯಕ್ಷರು ಬರ್ಬೇಕು ಇನ್ನೊಬ್ರು ನಮ್ಮ ಸೆಕ್ರೆಟರಿ ಅವ್ರು ಬರ್ಬೇಕು ನೈದು ನಿಮಿಷ ನಾವು ಪೂಜೆ ಮುಗಿಸ್ತೀವಿ ಇವ್ರಲ್ಲಿ ಮಾತಾಡ್ಸ್ತೀನಿ ಇವ್ರು ಆಮೇಲೆ ಬಿಟ್ಟು ಬಿಟ್ಟು ನನ್ನ ಸ್ಟೋರಿ ಹೇಳ್ಬಿಟ್ಟು ಇಷ್ಟೇ ನಮ್ಮ ಸ್ಟೋರಿ ಇಷ್ಟೇ ಭಾಷಣ